ದೊಡ್ಡಬಳ್ಳಾಪುರ ಘಾಟಿ ಜಾತ್ರೆ, ದನಗಳ ಜಾತ್ರೆ. ಮಾರುವ ನಾರಾಯಣಪ್ಪ ಅವರು ಮಕ್ಕಳವರು. I think 90 years ಮೇಲಿರಬೇಕು ಸ್ವಾಮಿಗಳಿಗೆ. ಇಲ್ಲಿ ಕೂತಿರ್ತಾರೆ. ಫಸ್ಟ್ ಅವ್ರು ಇಂಟ್ರಡ್ಯೂಸ್ ಮಾಡ್ಕೊಂಬಿಡೋಣ. ಎಲ್ಲ ಒಂದು 10-20 ಜೊತೆ ಕಟ್ಟವ್ರೆ.
ಸರಿ. ಹಾಂ ಹಾಂ ಹಾಂ, ಫುಲ್ಲು ಜನ ದಮ್ಮಂದೈತೆ ಎಲ್ಲನೂ. ಹ್ಞೂ
ನಿನ್ನೆ ಸಖತ್ತು ಮೆರವಣಿಗೆ.
ಹಾಂ ಆಯ್ತು. ಹ್ಞೂ, ಏನು ಮಾಡ್ಬೇಕು ಗುರುವೇ?
ಹಾಂ, ಹೇಳಿದೆವರು ಹೋದ ಸಲಿನೂ ಮಾಡಿದೆ, ಅದ್ರ ಹಿಂದಿನ ಸಲಿನೂ ಮಾಡಿದ್ದೆ ನಿಮ್ಮದು.
ಹ್ಞೂ ಹೌದು, ಮಾಡು ಸ್ವಾಮಿ, ನಿನಗೇನು ಬೇಕೋ ಮಾಡು.
ಹಾಂ, ಏನು ನಿಮ್ಮಂಥವ್ರು ಇದ್ರೇ ಇಲ್ಲಿ ಮಳೆ ಬೆಳೆ. ಆಗಿನ ಕಾಲದಲ್ಲಿ ಇಷ್ಟೊಂದು ಎತ್ತುಗಳು ಕಟ್ಟಬೇಕಂದ್ರೆ ಸುಮ್ಮನೆನಾ?
ನಮಗೆ ಏನು
ಹಾಂ, ಹೇಗಿದ್ದೀರಾ ಆರೋಗ್ಯ?
ಆರೋಗ್ಯ ಸಲೀಸಿಲ್ಲ, ಆದರೂ ನಾನು ಇದು ಮಾಡೇಬೇಕು.
ಹಾಂ ಹಾಂ, ನೋಡಿದೆ ನಿಮ್ಮ ಶೆಡ್ ಒಳಗೆಲ್ಲ ಕುಂಟ್ಕೊಂಡು ಒದ್ದಾಡ್ತಾ ಇದ್ರ.
ನನ್ನ ಆರೋಗ್ಯದ್ದು ನನಗೇನು ಬೇಕಿಲ್ಲ.
ಹಾಂ, ಈಗ ಎಷ್ಟು ವಯಸ್ಸು?
93 ಹೋಯ್ತಲ್ಲ, 90.
93. ಹಾಂ, ಎಷ್ಟು ಜೊತೆ ಕಟ್ಟಿದ್ದೀರಾ?
ಈಗ 10 ಜೊತೆ,
10 ಜೊತೆ ಕಟ್ಟಿದ್ದೀರಾ. 10 ಜೊತೆನೂ ಮೆರವಣಿಗೆ ಹೋಯ್ತು ನಿನ್ನೆ.
10 ಜೊತೆನೂ ಮೆರವಣಿಗೆ
ಹಾಂ, ಈ ಸಲ ಜಾಸ್ತಿ ಮಾಡಿದ್ದೀರಾ?
ಜಾಸ್ತಿ ಮಾಡಿದರೆ ನನ್ನ ಅಭಿಮಾನಿಗಳು ನೆನೆ ಆದರೆ ಹೇಳ್ಬಾರ್ದು ಆ ಜನ ಸುದ್ದಿ.
ಹಾಂ
15,000 ಜನ ನಿನ್ನೆ ನನ್ನ ಅಭಿಮಾನಿಗಳು, 15,000 ಜನ ನನ್ನ ಅಭಿಮಾನಿಗಳು.
ಹಾಂ, ಕೈ ಕೊಡಿ.
ಅದೇ 15 ಕೋಟಿ ನಿನ್ನೆ, 15 ಕೋಟಿ ನನ್ನ ಆಸ್ತಿ ನಿನ್ನೆ 15 ಕೋಟಿ ಕೊಟ್ಟಂಗಾಯಿತು.
ಏ ಯಜಮಾನ್ರ ಜೊತೆ ನಾನು ಬರ್ಬೇಕು ಹಂಗಾದ್ರೆ. ಹಾಂ ಹಾಂ, ಹಳ್ಳಿಕಾರ್ ಎತ್ತು ಅಂದರೆ ಯಜಮಾನ್ರು.
ಹೌದು, ಹಳ್ಳಿ ಕಾರ್.
ಹಾಂ ಹಾಂ, ಸ್ವಾಮಿ ಅವ್ರ ವಯಸ್ಸೆಲ್ಲ ಇದಕ್ಕೆ ತೆಗೆದು ಬಿಟ್ಟಿದ್ದಾರೆ.
ಹೌದೌದೌದು,
ವಯಸ್ಸೆಲ್ಲ ಇದಕ್ಕೆ ಅವರು ಇದು ಹಟ್ಟಿ ನೋಡಬೇಕು, ಎತ್ತುಗಳ ಹಟ್ಟಿ.
ಹೌದು, ನೋಡಿದ್ದೀನಿ.
ನಿನ್ನೆ ಮೊನ್ನೆ ಮಾಡೋದು ಬೇರೆ, ಸಾಧಕರು ಇವರು ಕಾಲದಿಂದ ಮಾಡಿರೋ.
ಹಾಂ, ಇವ್ರಿಗೆ ವಯಸ್ಸೇನು ಬೇರೆಯವ್ರ ವಯಸ್ಸೇನು ಅದಂಗಿಲ್ಲ. ಆಮೇಲೆ ಊಟ ಆಯ್ತಾ ದೇವರು?
ಈಗ ಒಂದು ರೊಟ್ಟಿ ತಿಂದೆ.
ಹಾಂ, ಮೊಮ್ಮಕ್ಕಳು ಬಂದವರಾ?
5 ಜನನು ಬಂದವರು.
ಹಾಂ, ಮಾತಾಡ್ತೀನಿ ಅವ್ರಿಗೆ.
ಅವ್ರನ್ನೂ ಮಾತಾಡ್ಸು, ನಮ್ಮ ಅಮ್ಮಮ್ಮ ಮಗನೂ ಕೂತವನಲ್ಲಿ ಮಾತಾಡ್ಸು.
ಹಾಂ ಹಾಂ, ಯಾವ್ದಾನ ಬೀಜದೋರಿ ತಂದಿದ್ದೀಯೇನಾ?
ಬೆಲ್ಲ ಅದು ಬೀಜರಿ ಬೇಡ ನಮ್ಗೆ, ಅದು ನಮ್ಗೆ ಸೆಟ್ ಆಗಲ್ಲ, ಸೆಟ್ ಆಗಲ್ಲ.
ಹಾಂ, ಅಲ್ಲ, ಹಾಂ, ಸೆಟ್ ಆಗಲ್ಲ. ಈಗ ಹತ್ರದಲ್ಲೂ ಯಾವ್ದು ಸೇಲ್ ಮಾಡಕ್ಕೆ ತಂದಿದ್ಯೋ ಇಲ್ಲ ಸುಮ್ಮನೆ ಶೋಕೆ?
ಹಳ್ಳಿ ಸೊ ಅದ್ರಾಗ್ಬೋದು, ಶಿವ ಅನ್ಬೋದು.
ಶಿವ ಅಂದ್ಬಿಡ್ಬೋದು. ಹಾಂ, ನೋಡಿ ಸ್ವಾಮಿಗಳು.
ಅಯ್ಯೋ, ಇದು ಏನು ನನಗೆ
ಏ, ಒಂದು ಹಲ್ಲು ಏನಾದ್ರು ನೋಡ್ರಿ ಹೆಂಗಿದೆ ಹಲ್ಲು.
ಅದಕ್ಕೆ
ಯಜಮಾನ್ರು 93 ವರ್ಷ. ಹಾಂ, ಸ್ಟೀಲ್ ಬಾಡಿ ಹೆಂಗಿದೆ ನೋಡಿ.
ಅವ್ರಿಗೇನು ಗೊತ್ತು, ಅವ್ರಿಗೇನು ಗೊತ್ತು ಅಂಥ ತಿಂಡಿ ನಾನು ಬೆಳೆದರು.
ಹಾಂ, ಬೆಳೆದಿರೋನು ಬರೇ ಒಂದು ರೊಟ್ಟಿ ತಿಂದಿರೋದು ಬೆಳಗಿಂದ.
ಹಾಂ, 12:30 ಅನ್ನ ತಿಂದರೆ ಗ್ಯಾಸ್, ಮುದ್ದೆ ತಿಂದರೆ ಜೀರ್ಣ ಬರಲ್ಲ ಗುರುವೇ.
ಈಗ ಎಷ್ಟು? 12:30, 12:40. ಹಾಂ ಹಾಂ, ರಾಗಿ ರೊಟ್ಟಿ ತಿಂದಿರೋದು.
ರಾಗಿ ರೊಟ್ಟಿ ಇಸ್ಕೋದು ಎರುಕಲ್ಲ ಮೊಸರು ಚಟ್ನಿ.
ಅದ್ರ ಜೊತೆಗೆ ಏನು ತಿಂದೆ? ಉಚ್ಚಲ್ ಚಟ್ನಾ?
ರಾಗಿ ರೊಟ್ಟಿ ತುಪ್ಪ ತಿಂದಿರೋರು.
ಹಾಂ, ಉಚ್ಚಲ್ ಚಟ್ನಿ ಈಗ ತಿಂದವ್ರೆ.
ತುಪ್ಪ ತುಪ್ಪ ತುಪ್ಪ.
ಹಾಂ, ತುಪ್ಪ. ಸ್ವಾಮಿ ಸ್ವಾಮಿ, ಇವ್ರು ತುಪ್ಪ ತಿಂದಿರೋಷ್ಟು ನಾವು ಎಣ್ಣೆ ತಿಂತಾ ಇಲ್ಲ.
ಸರ್ ಬೈಕ್ ಏನೋ ಸರ್ ಗೊತ್ತೇನು?
ಇಲ್ಲೇ ಇಲ್ಲ,
ಬೈಕು ಪಿಯರ್
ಹಾಂ ಹಾಂ
ಎಲ್ಲ ಮೆಡಿಸಿನ್ ಸ್ವಾಮಿ ಇವಾಗ.
ಹಾಂ
ಪಿಯರ್ ಓಡಿಸ್ತಾ ಇದ್ ಬೈಕು.
ಹಾಂ
ಹಾಂ.
ಹಾ
ಸ್ವಾಮಿ, ಹೀಗೆ ಹಿಂಗಿದೆ ಕಳೆ ಆ ಮೂಗೆಲ್ಲ. ಇನ್ನು ವಯಸ್ಸಲ್ಲಿ ಇನ್ನು ಹೆಂಗವ್ರೆ?
ಹಾ, ವಯಸ್ಸಲ್ಲಿ
ಸೌಂಡೇ ಬೇರೆ, ಅದು ಸೌಂಡೇ ಬೇರೆ, ಅದರ ಟೇಜೇ ಬೇರೆ, ನನ್ನ ಟೇಜೇ ಬೇರೆ.
ನೋಡಿ. ಹಾಂ
ನಾನು ಮಾಡಿದಂಥ ಕೆಲಸ ನಮ್ಮ ಕರ್ನಾಟಕದಾಗ
ಮರವೇ ನಾರಾಯಣಪ್ಪನವ್ರ ಕಿಂಗ್ ಮೇಕರ್
ಹಾಂ ಹಾಂ ಹೊಗಳ್ಕೊಳ್ಳ ಅವರು ಅವರಾಗ ಹೊಗಳ್ಕೊಳ್ಳಲ್ಲ.
ನಾನು ಯಾರು ಬಿದ್ದಿಲ್ಲ ಸೆಮೆ, ಆ ಸೆಮೆ ಬಿದ್ದು ಇಲ್ಲ ನಮಗೆ ನಾನು ಬಿದ್ದಿರ್ತಕ್ಕಂಥ ಸೆಮೆ ಯಾವ ನನ್ನ ಮಗನ ನಮ್ಮ ಕರ್ನಾಟಕದಾಗ ಬಿದ್ದಿರಲ್ಲ ಈ ಇದ್ರ ಲಿಂಕ.
ಹಾಂ ಹಾಂ ಹಾಂ
ಹೌದಣ್ಣ, ಸಿಕ್ಕಾಕೊಂಡ್ರೆ ಅದೇ ಬಿಡಿಸ್ತು
ಹಾಂ ಭಗವಂತ ಇದ್ದಾನೆ,
ಸರ್. ಎಲೆ ಅಡಿಕೆ
ಭಗವಂತ.
ಭಗವಂತನ ಮೇಲೆ ನಂಬಿಕೆ.
ನಂಬಿಕೆ, ಬಸವನ ಮೇಲೆ ನಂಬಿಕೆ, ಭಗವಂತ ಏನಿಲ್ಲ, ಈ ಬಸವನ ಮೇಲೆ ದೇವರಿಲ್ಲ.
ಹಾಂ
ನನ್ನ ಅಭಿಮಾನಿಗಳು
ಹೌದೌದು, ಈ ಬಸವನ ಮೇಲೆ.
ಎಲ್ಲ ಒಂದೇ ಹೇಳು ಸ್ವಾಮಿ,
ದೇವರು
ಹಾಂ ನೋಡಿ, ಎಲ್ಲ ರೈತರು ಎಷ್ಟು ಖುಷಿಯಾಗಿ ಮಾತಾಡ್ತಾವ್ರೆ ಎಲ್ಲರೂ.
ಆಯಪ್ಪನೂ ಅದೇ ಭಗವಂತನೂ ಅಷ್ಟೇ. ಹಾ,
ತಾತನು ಸೂಪರ್
ನೋಡಿ, ತಾವು ಯಾವೂರು ಸರ್?
ಯಾವ ಪಕ್ಕದೂರವ್ರೆ
ಸರ್. ಈ ಕಡೆ ತೋರಿಸಿ.
ಯಾವೂರು?
ಪುರ, ಇವರು ವಿಜಯಪುರ ಪಕ್ಕ ಪುರ.
ಪುರಾಣ.
ಪುರ ನಮ್ಮ ತವ್ರಿಗೆ ಅರ್ಧ ಕಿಲೋಮೀಟ್ರ್
ಹಾಂ, ತಮ್ಮ ಹೆಸರು?
ರಾಮಕೃಷ್ಣ ಅಂತ.
ಹಾಂ, ತಾವು?
ಎಲ್ಲಿ ನಾವು ಯಾವ ಹೇಳ್ತೀರಿ?
ಹಾಂ ಹಾಂ, ಗೋಖಲೆ ಅಂದರೆ ಯಾವ ಡಿಸ್ಟಿಕ್ಕು?
ನಮ್ಮದು ಗೋಕ್ರೆ. ತಾತನ ಅಭಿಮಾನಿ, ತಾತನ ಅಭಿಮಾನಿ.
ಯಾವ ಡಿಸ್ಟಿಕ್?
ಅಲ್ಲೇ ದೇವನಹಳ್ಳಿ,
ದೇವನಹಳ್ಳಿ.
ಅಲ್ಲೇ ಪಕ್ಕ, ನಮ್ಮ ಮನೆ ಪಕ್ಕ
ದೇವನಹಳ್ಳಿ ಪಕ್ಕದ ಅವ್ರ ಊರ್ ಪಕ್ಕನೇ.
ಹಾಂ
ತಾತನು ಓರಿ ಸಾಕೋದ್ರಲ್ಲಿ ನಂಬರ್ 1 ತಾತನು.
ಹಾಂ ಹಾಂ
ನಾನು ತಾತನ ಹತ್ರ ಆಗಾಗ ಓದ್ತಾ ಇರ್ತೀನಿ.
ಹಾಂ
ನಮ್ಮ ಓರಿ ಐತೆ, ತಾತನ ಹತ್ರ ಮಾರ್ಗದರ್ಶನ ತಗೊಂಡು
ಮಾರ್ಗದರ್ಶನ ಕೊಡ್ತಾರೆ.
ಹಾಂ ಸ್ವಾಮಿ, ತಾವ್ಯಾವರು?
ಬರೋದು.
ಎಲ್ರಿಗೂ ಇರ್ಬೇಕು ಸ್ವಾಮಿ. ಅದು ತೊಂಡೆ ಬಾವಿ, ತೊಂಡೆ.
ತಾವ್ಯಾವರು? ತೊಂಡೆ. ಓ, ಇಲ್ಲೇನಾ? ಬಳ್ಳಾಪುರದ ಹತ್ರ.
ಹ್ಞೂ ಸ್ವಾಮಿ, ತೊಂಡೆ ಬಾವಿ.
ಯಾ ದೂರ ಊರಿಂದ ಬಂದಿದ್ದೀರಾ? ಧಾರವಾಡ, ಬೆಳಗಾಂ.
ನಮ್ದು ಗದಗ ಅಂತಲ್ರಿ, ಗದಗನ ಅಂತೇಳಿ ಹಾತ್ಲಗೇರಿ ಅಂತೇಳಿ.
ಹಾಂ, ಗದಗ ನೋಡಿ ನಮ್ಮವರು.
ಕೃಷ್ಣಪ್ಪನ
ನಾವು ಅವರು ಅಜ್ಜರ ಮಾರ್ಗದರ್ಶನದಾಗ
ಪಾಪಣ್ಣ, ಏ ಮಾತಾಡ
ಹಾಂ,
ನಾವು ಹೊಂಟೇವ್ರಿ.
ಪಾಪಣ್ಣ, ಮಾತಾಡ
ಗದಗವರು ಇವರು.
ಇತ್ತಿತ್ಲಾಗ
ಹಾಂ, ಏನು ಹೇಳ್ತೀರ, ಹೇಗಿದೆ ನಮ್ಮದು ಇದು ಜಾತ್ರೆ?
ತಾತನ ಬಗ್ಗೆ ಹೇಳ.
ನಿಮ್ ಚಾನಲ್ ನೋಡ್ತೀವ್ರಿ, ಜಾತ್ರೆನ ಅರ್ಬಟ್ ಐತಿ ಎಲ್ಲ.
ಹಾಂ, ನಮ್ಮ ಚಾನಲ್ ಎಲ್ಲ ರೈತರಿಗೋಸ್ಕರ ಮಾಡ್ತಾ ಇದ್ದೀನಿ ನಾನು.
ನೋಡ್ತೀವ್ರಿ, ನೋಡಿ
ರೈತರಿಗೋಸ್ಕರ ಒಂದು ರೂಪಾಯಿನೂ ತೊಗೊಳ್ಳಲ್ಲ, ಫ್ರೀಯಾಗಿ ಅವ್ರ ಮನೆ ಕರೆದಿದ್ದ ಕಡೆ ಹೋಗ್ತೀನಿ ನಾನು.
ಮಾಡ್ತೀವ್ರಿ.
ಅಭಿಮಾನಿ ಅಂತ ಹೇಳು.
ಈ ಅಜ್ಜರ ಅಭಿಮಾನಿ ರೀ ನಾವು.
ಹಾಂ, ತಾತವ್ರ ಯಜಮಾನ್ರು ನೋಡಿ ಎಲ್ಲರೂ ಹೆಂಗೆ.
ಅಭಿಮಾನಿಗಳು ನನಗೆ ಕೊಡ್ತಾವ್ರೆ ದುಡ್ಡು ಬೇಡ. ಅಯ್ಯೋ ನನ್ನ ಅಭಿಮಾನಿಗಳಿಂಕ ನಾನು ಚೆನ್ನಾಗಿದ್ದೀನಿ.
ಇನ್ಯಾರು ದೂರದಿಂದ ಬಂದಿದ್ದೀರಾ?
ಇಲ್ಲದ ನೋಡ್ರಿ ನಾವು ಭಾಳ ಜನ ಬಂದೀವ್ರಿ.
ವಿಜಯಪುರ ಪಕ್ಕದಾಗ ಎಲಿಯೂರು ಅಂತೇಳಿ.
ಎಳೆಯೂರಾ?
ನಾವು ಪಾಪಣ್ಣ ಅಂತ ಹೇಳ್ಬಿಟ್ಟು.
ತಮ್ಮ ಹೆಸರು? ಪಾಪಣ್ಣ ಅವ್ರು ಬಂದವ್ರೆ.
ಮಾತಾಡ,
ಯಾವ ದೂರ ಊರಿಂದ ಬಂದಿರೋರು?
ಕೃಷ್ಣಪ್ಪನವ್ರು ಮಾತಾಡ್ತಾರೆ ನೋಡ್ರಿ.
ದೇವನಹಳ್ಳಿನೇ.
ತಾತನ ನೋಡಕ್ಕೆ ನಾವು ಬಂದಿರೋದು.
ಇಲ್ಲ, ಅವ್ರಿಗೆ ದೂರದಿಂದ ಬರ್ಬೇಕು.
ಹಾಂ, ಓ, ನಿಮ್ಮ ಮನೆ ಅದು ಪಕ್ಕ ಊರೇ.
ಪಕ್ಕದಲ್ಲ, ಊರಲ್ಲ, ದೂರ ಇರ್ಬೇಕು ನೀವು.
ಹಾಂ, ದೂರ ಇರೋರು ಯಾರೋ ಇದ್ದೀರಾ?
ದೂರ ಅಂದ್ರೆ ದುಬಾಯಿ.
ಹಾಂ, ಕನಕಪುರ ಯಾರು? ಏಯ್, ಕನಕಪುರದವ್ರು ಅಂತ ನೋಡಪ್ಪ. ಏಯ್, ಮೊನ್ನೆ ನಿನ್ನೆ ಬಂದಿದ್ದಲ್ಲ ಸೋಮವಾರ ಮೊನ್ನೆ.
ಕನಕಪುರ
ಹಾಂ, ಸಂತೆಗೆ ಬಂದಿದ್ದೆ, ಆ ಕುರಿ ಸಂತೆಗೆ.
ಸೋಮವಾರ ಕುರಿ ಸಂತೆ.
ಹಾಂ,
ದುಬೈ ಅವರೆಲ್ಲ ಅವ್ರು ನೋಡಿ.
ಹೇಗಿದೆ ನಮ್ಮ ಸಿಸ್ಟಮ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ತುಂಬ ಸಂತೋಷನಾ?
ಸಂತ
ಬನ್ನಿ ಎತ್ಗಳು ನೋಡೋಣ ಈಗ. ಯಜಮಾನ್ರು ನೋಡಿ, ಯಜಮಾನ್ರು ಇಟ್ಕೊಂಡ್ಬಿಟ್ಟವ್ರು ಆವಾಗಲೇ.
ನಾವು ದನ ಸಾಕೋರು, ನಮ್ಗೆ ಗೊತ್ತು ಎಲ್ಲ.
ಹಾಂ, ತಮ್ಮ ಹೆಸರು?
ಅವ್ರು ರಾಮನಗರದಿಂದ ಬಂದಿರೋದು, ರಾಮನಗರ. ಪುರುಷೋತ್ತಮ ಅಂತ.
ಪುರುಷೋತ್ತಮ್, ರಾಮನಗರನಾ? ಹೇಗಿದೆ ನೋಡ್ರಿ, ಹೇಗಿದೆ ದನಗಳು. ಮೇಡಮ್ ಬಂದ್ಬಿಟ್ಟವ್ರೆ. ಯಾವ ಊರಮ್ಮ? ದೊಡ್ಡಬಳ್ಳಾಪುರನೇ. ಹಾಂ, ನೀವು ಸಾಕಿದ್ದೀರಾ ಎತ್ತುಗಳು? ನಾಟಿ. ಸ್ವಲ್ಪ ಜಾಗ ಬಿಡಿ ಮೇಡಮ್.
ಸಾಕಿದ್ದೀವಿ ಸರ್, ನೋಡಕ್ಕೆ ಬಂದಿರೋದು.
ಹಾಂ, ಬನ್ನಿ ಸರ್, ಸಂತೋಷ. ನೋಡಿ, 10 ಜೊತೆ ಕಟ್ಬಿಟ್ಟಿದ್ದಾರೆ ನಾರಾಯಣಪ್ಪ ಅವರು.
ವಾವ್, ಕೇಳಬಿಡೋಣ ಅಂತೇಳಿ. ಕುರಿನೂ ಕಟ್ಟವ್ರೆ ದೃಷ್ಟಿ ದೋಷಕ್ಕೆ.
ಜನಗಳು ನೋಡ್ತಾವ್ರೆ,
ಹಾಂ, ಎಲ್ಲಿ ನೋಡ್ತಾವ್ರೆ ಎಲ್ಲ ರೈತರು ಬಂದವ್ರೆ, ಯಾವ ಊರಿಂದನೂ ಬಂದವ್ರೆ, ಬೇರೆ ಊರಿಂದ.
ಜಿಲ್ಲೆ ಜಿಲ್ಲೆಯಿಂದನೂ ಬಂದವ್ರೆ.
ಹಾಂ, ಇಡೀ ಕರ್ನಾಟಕದಿಂದ ಬಂದವ್ರೆ.
ಕರ್ನಾಟಕ, ಇಡೀ ಕರ್ನಾಟಕನೇ ಬಂದದೆ.
ಹಾಂ,
ಆಂಧ್ರ, ತಮಿಳ್ನಾಡು.
ಹಾಂ ಹಾಂ ಹಾಂ, ಹೆಂಗೈತೆ ನೋಡ್ರಿ. ಏನು ಜಾತಿ ಇದು?
ಚಳ್ಳಕೆರೆ, ಚಳ್ಳಕೆರೆ.
ಹಾಂ, ಚಳ್ಳಕೆರೆ, ಹೊಸ ತಳಿ, ಕ್ರಾಸಿಂಗು. ನಿನ್ನೆ ಮೆರವಣಿಗೆ ನಡೆದೈತೆ, ಇವತ್ತು ರೆಸ್ಟ್. ಓಕೆ, ಇವು ನೋಡಿ, ಇವು ಚೆನ್ನಾಗವೆ ಎತ್ತುಗಳು. ಕಡ್ಸು ಎಲ್ಲ ಕೊಂಬೆಲ್ಲ ಸರಿ ಮಾಡೋರು ನೀಟಾಗಿ.
ಒಂದ್ ನಿಮಿಷ ಮುಂದೆ ಬಾ, ಮುಂದೆ ಬಾ, ಇಲ್ಲಿ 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 ಗಾಡಿ.